ರೈಡಿಂಗ್ ಮಾಡ್ಬೋದು. ಇಲ್ಲಿ ಗುರುಪುರ ಅಂತ ಒಂದು ನದಿ ಉಂಟು. ಆ ನದಿಯಲ್ಲಿ ಬೋಟ್ ರೈಡಿಂಗ್ ಮಾಡಿಸ್ತಾರೆ. ಬನ್ನಿ ಹೋಗೋಣ.
ಈ ಸಂಜೆಯಾಕಾಗಿದೆ ನೀನಿಲ್ಲದೆ, ಈ ಸಂಜೆಯಾಕಾಗಿದೆ.
ಗುರು, ಕೆಲವೊಂದು ವಿಡಿಯೋದಲ್ಲಿ ನೋಡಿದೆ, ಸುಲ್ತಾನ್ ಬತ್ತೇರಿಯ ಒಂದು ವ್ಯೂ ಪಾಯಿಂಟ್ ಉಂಟಲ್ಲ, ಅದರಿಂದ ಸಮುದ್ರ, ಅರಬ್ಬಿ ಸಮುದ್ರ ನೋಡಲಿಕ್ಕೆ ಸಿಗ್ತದೆ ಅಂತ ಹೇಳಿದೆ. ಅರಬ್ಬಿ ಸಮುದ್ರ ಅಲ್ಲ, ಅದು ಗುರುಪುರ ನದಿ ಅಂತ. ನೋಡಿ, ಇದೆ ಈ ನದಿ.
ಗೈಸ್, ಫೈನಲ್ ಆಗಿ ಬೋಟ್ ಬಂತು. ನೀವು ಕೂಡ ಆ ಬೋಟ್ ರೈಡ್ನ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಹೇಳ್ತಾ ನಾನು ಸಹ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ. ನೋಡಿ ನೋಡಿ ನೋಡಿ.
ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. Tata, bye, see you.